ಆಟ ಓಡಿಸ್ತಾನೆ.
ಓಡಿಸ್ತಾನ. ಎಂಟು ಮದುವೆ ಆಯ್ತಾ ಒಂದು? ಹೆಂಡತಿ ಮಕ್ಕಳಿದಾರಾ? ಒಂದು ಸ್ವಲ್ಪ ಹೆಂಡತಿ ನೋಡ್ಕೊಂಡು ನಾನು ಕರೆಕ್ಟಾಗೆ. ಒಬ್ಬ ಎಂಥ ಖುಷಿವಂತ. ಅಯ್ಯೋ ಮಕ್ಕಳುಗಳು ಕಳೆ ಬೈಬಾರ್ದು. ಹೋಗಿ ಆರಾಮ್ ಮನೆಗೆ ಹೋಗು. ಏನಾಯ್ತು ಕಾಲಕ್ಕ?
ಈ ಕಡೆ ರಾಡ್ ಹಾಕಿದಾರಣ್ಣ, ಈ ಕಡೆ ಇದು ಮೊಣಕಾಲು ನೋವು ಸೌದವೆ ಅಂತಿಲ್ಲ, ಓಡಾಡ್ತಾನಂತೆ.
ಜೇನುತುಪ್ಪ ನೋಡಿದ್ಯಾಕ ನೀನು? ಜೇನುತುಪ್ಪ ಸುಣ್ಣ ಹಚ್ಕೊಳಕ್ಕ ಏನು ಬೇಡ.
ಜನ
80 ಭಾಗ ಜೇನುತುಪ್ಪ ಸುಣ್ಣ ರಾತ್ರಿ ಬೆಳಿಗ್ಗೆ ಸ್ನಾನ ಮಾಡ್ಕೆ. ಇಟ್ಕೆ ನೋಡಿ, ಇಟ್ಕೆ ಬಿಸಿ ಮಾಡಿ ಇಕ್ಕೆ ಒಲೆ ಹೆಂಗೋ ಎಲ್ಲ ಅಡುಗೆ ಮಾಡ್ತೀಯಲ್ಲ ಅಲ್ಲಿ.
ಅಲ್ಲಿ ಒಲೆ ಏನಿಲ್ಲ, ಆಶ್ರಮದಲ್ಲೆಲ್ಲ.
ಒಬ್ಬೊಬ್ರು ಬಂದ್ಬಿಡ್ತಾರೆ. ಇಲ್ಲ ಯಾರು ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ರೆ ನಾಟ್ ಬಂದು ಹಂಗೆ ಅಲ್ಲಿ ಹೇಳ್ಬಿಟ್ಟು ನಿಂತ್ಕೊಂಡು ಪಾಪ ಹಂಗೆ ಕೊಟ್ಬಿಡು, ಅಂದ ಕಟ್ಬಿಡು. ಅಲ್ಲಿ ಯಾರು ಮಲಗಿರೋದಾರು ನೋಡಿ, ಯಾರು ಪೇಷಂಟ್ ಇದ್ದಾರೆ ಅವ್ರ ಕಡೆ ಬಂದು ಪ್ರಸಾದ ಇಸ್ಕೋಬೇಕು. ಈಗ ನಾವು ಬರಲ್ಲ, ಎಲ್ಲ ನಿಂತ್ಬಿಟ್ಟಿದೀವಿ, ಬರಲ್ಲ. ಯಾರು ಪೇಷಂಟ್ ಇದ್ದಾರೆ ಅವ್ರ ಕಡೆ ಬರ್ಬೇಕು. ನಮಗೆ ತೊಂದರೆ ಆಗ್ತಿರೋದೇ ಪೇಷಂಟ್ ಕಡೆಯಿಂದ. ಪೇಷಂಟ್ ಕಡೆ ಕಾಯಲ್ಲ, ಪೇಷಂಟ್ ಕಾಯ್ತಾರೆ. ಅಲ್ಲಮ್ಮ, ಪೇಷಂಟ್ ಕಡೆ ಕಾಯಲ್ಲ, ಲೇಟ್ ಆಗತ್ತಾ ಅಂತಾರೆ. ಪ್ರಸಾದ ಮಾಡ್ಸಿದ್ರು ಯಾರು ಮಾಡ್ಸಿರೋದು? ನೀವಾ? ಯಾವ ಊರವರು?
ಇಬ್ರಯ್ಯ
ಯಾವ ಊರವರು? ಸರಿ ಕೊಡಿ, ಹೇಳಿ ಒಂದು ಹೇಳು. ಕಮ್ಮಿ ಕುಡಿಯ ಮಕ್ಕಳು ನೋಡ್ಕೊಳ್ಳ, ಕುಡಿಯ ಬಿಟ್ಟು. ಹಾ, ಏನಿಲ್ಲ. ಏನ್ ಕೆಲಸ ಮಾಡ್ತೀವ? ಹಾ, ಕೂಲಿ ಕೆಲಸ ಮಾಡಿ ಕುಡಿದ್ಬಿಟ್ರೆ ಎಂಟು ಮಕ್ಕಳು ಯಾರು ನೋಡ್ಕೊಂತಾರೆ? ಯಾವ ಊರು ಪುಟ್ಟ ನಿಂದು? ಏನ್ ಮಗ ನೀನು ಬೈಯಲ್ವಾ ಗಂಡಗೆ? ಹಾ, ಇಲ್ಲ ಬಿಡ್ಬೇಕಾಗ್ತದೆ ಸರಿಯಾಗ. ನಾವು ಉತ್ತು ಮಣ್ಣು ಹಾಲು ಬೇಯಿಸಬೇಕು, ಸ್ನಾನ ಮಾಡಿಸ್ಬಾಗಲೇ ನರ ಗಟ್ಟಿದಾವೆ ನೋಡಿ. ಉದಾಹರಣೆ ಕೈ ತೋರಿಸ್ತೀನಿ ಪುಟ್ಟ, ಹೋಗಿ ಮನೆ ಮಾಡಿ ಬಡವ್ರು ನೀವೆಲ್ಲ ಕೈ ಕಾಣುತ್ತಲ್ವಾ? ಒಬ್ಬ ಕೈ ಹೆಂಗ್ ಆಡುತ್ತೆ ಒಂದು ತೋರಿಸ್ತೀನಿ ನೋಡ್ಬಿಟ್ಟು ನೋಡು. ಕಾಣುತ್ತೆ ಕೈ. ನರ ಇಟ್ಕೊಂಡವಪ್ಪ, ನರ ಇಟ್ಕೊಂಡ್ರೆ ಅಷ್ಟೇ ಕೈ ನೋಡಿ ಗಂಟು ಗಂಟು ನೋಡಿ, ಗಂಟು ಹೆಂಗಾಡುತ್ತೆ. ಮಗಳ ಸರಿಯಾಗ್ತದೆ ಆಯ್ತಾ?
ಸ್ವಾಮಿ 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 ಜರ ಸ್ವಾಮಿ ಕೈ ಕಾಲು ನಡುತ್ತೆ.
ನೋಡ್ಕೊ. ಯಾರಮ್ಮ ನೀನು? ಏ, ಈ ಕಡೆ ಯಾರೋ ಬರ್ತೀರಾ ಹೋಗ್ತೀವಿ, ಒಮ್ಮೆ ಹೋಗ್ತೀರ ಯಾರೋ ಬಂದು. ಪದೇ ಪದೇ ಬರ್ಬೇಕಾ? 9 ಸರಿ ಬರ್ಬೇಕಾ? 10 ಸರಿ ಬರ್ಬೇಕಾ? ಮರಿ ಕಡಿಬೇಕಾ? ಕುರಿ ಕಡಿಬೇಕಾ? ಮಟನ್ ಕಡಿಬೇಕಾ? ಬಂಗಾರ ಹಾಕ್ಬೇಕಂತ ಯಾವ ದೇವ್ರು ಹೇಳಲ್ಲ. ನೀವು ನೆನಪಿರ್ಲಿ, Sri Kshetra Durgastala ಅಂತ ನಮ್ಮ ದೇವಸ್ಥಾನದ ಹೆಸರು ಕೇಳಿರೋದು. ದುರ್ಗಾಸ್ಥಳ ಅಂದ್ರೆ ದುರ್ಗಮ್ಮ ಗಂಗಮ್ಮ ನೆಲೆ ಆದ್ರಿಂದ ದುರ್ಗಾಸ್ಥಳ ಅಂತ ಕರಿತೀವಿ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ 5 ಅಡಿಗೆ ನೀರು, 8 ಅಡಿಗೆ ವಿಗ್ರಹ ಮೂರ್ತಿಗಳು. ಈ ಮಕ್ಕಳಿಲ್ಲ ಅಂತ ಯಾರು ಬಂದ್ರೆ ನಿಗೇಟ್ ಕೇಳಿ ಸ್ವಲ್ಪ. ನನಗೆ 5 ವರ್ಷಕ್ಕೊಬ್ಬ ಮಗ ಚಿರಂಜೀವಿ ದುರ್ಗ ಅಂತ, 10 ವರ್ಷಕ್ಕೊಬ್ಬ ಮಗ ದೊರೆ ದುರ್ಗ ಅಂತ ಸಾಧ್ಯವರ ಒಬ್ಬನ್ ತೋರಿಸ್ತೀನಿ, ಒಬ್ಬಿದ್ದಾನೆ. ನೀವೇನು ವಿಗ್ರಹಗಳು ನೋಡ್ತೀರ ಆ ತರ ಮಕ್ಕಳಿದ್ದಾರೆ ನನ್ಗೆ. ಒಂದೇ ಒಂದು ಸೊಳ್ಳೆ ಒಬ್ರಿಗೆ ಕಡಿಯಲ್ಲ. 1 ರೂಪಾಯಿ ನಾವ್ ಯಾರಿಗೂ ಮೋಸ ಮಾಡಲ್ಲ. ನೀವು ರಸ್ತೆಗೆ ಯಾರೋ ಬಂದು ದುಡ್ಡು ಕೊಡಿ, ಚೀಟಿ ಕೊಡಿ, ಅದ್ ಕೊಡಿ, ಇದ್ ಕೊಡಿ ಅಂದ್ರೆ ಮೋಸ ನಾವು ಜವಾಬ್ದಾರಲ್ಲ. ಆಮೇಲೆ ಬೇಗ ಹೋಗ್ತೀವಿ ಬೇಗ ಬರ್ತೀವಿ ಅಂದ್ರೆ ದೇವಸ್ಥಾನ ಯಾರು ಸನ್ಮಾನ ಮಾಡಲ್ಲ.
ನಮ್ಮಲ್ಲಿ ಆ ಪದ್ಧತಿ ಇಲ್ಲ. ನಮ್ಮಲ್ಲಿ ನಾವು ಗೌರವ ಕೊಡೋದು ಶುದ್ಧ ಮನುಷ್ಯರಿಗೆ ಮಾತ್ರ. ಇಲ್ಲಿ 3 ತರ ಜನ ಬರ್ತಾರೆ. ಒಂದ್ ಜನ ಲೇಟ್ ಆಗುತ್ತಾ, ನಾನೆಲ್ಲ ಕಡೆ ಹೋಗಿ ಬಂದೀನಿ, ಇದೇ ಫಸ್ಟ್ ಬಂದೀನಿ ಅಂತ ಒಂದ್ ನಾಟಕ ಒಂದ್ ಜನ ಬರುತ್ತೆ. ಎರಡನೇ ತರ ಜನ ತಾನಾಗೆ ಬಂದು ಅವರು ದೊಡ್ಡ ತೋರ್ಸ್ಕೊಂತಾರೆ, ದೊಡ್ಡ ಗೌರವ ತೋರ್ಸ್ಕೊಂತಾರೆ ತಮ್ಮಂತರ. ಅವ್ರ ಯಾರೋ ಪ್ರೀತಿ ತೋರಿಸ್ತಾರೆ, ಕಾಣಿಕೆ 1 ರೂಪಾಯಿ ಪ್ರೀತಿ ಹಾಕ್ತಾರೆ, ಅಣ್ಣ ನಿಮ್ಗೆ ನೋಡಕ್ ಬಂದೀವಿ ಅಂತ ಏನೋ ಪ್ರೀತಿ ಕೊಡ್ತಾರೆ. ದೇವಸ್ಥಾನ ಮುಂದೆ ಗಲೀಜು ಮಾಡಲ್ಲ, ನೀಟಾಗಿ ಸಭ್ಯತೆಯಿಂದ ಬಂದು ಅಡ್ಡಿ ಹೋಗ್ತಾರೆ. ಮೂರನೇರು ಬರ್ತಾರೆ ಪುಣ್ಯಾತ್ಮರು. ನಿಮ್ಗೆ ಗೊತ್ತಿರುತ್ತೆ, ನನ್ನ ದೇವಸ್ಥಾನದಲ್ಲಿ ಇವತ್ತು ಜಾತಿ ಮೀರಿ ಪ್ರೀತಿಯಾದ ದೇವಸ್ಥಾನ ನಮ್ದು. ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ಹಾಕೋದು ನನ್ನ ಎಲ್ಲ ಪಬ್ಲಿಕ್ ಬರುತ್ತೆ. ದೇವಸ್ಥಾನ ಕಸ ಎತ್ತಾರೆ, ಪೇಪರ್ ಹಾಕ್ತಾರೆ, ಒಂದು ದೇಣಿಗೆ ಕೊಡ್ತಾರೆ, ಹಣ ಏನೋ ಕೆಲಸ ಮಾಡ್ಲಾ ಅಂತ ಹೇಳಿ. ನಿಮ್ಗೆ ಗೊತ್ತಿರುತ್ತೆ, ನನ್ನ ದೇವಸ್ಥಾನದಲ್ಲಿ ಪ್ರತಿ ಒಂದ್ ಜಾತಿ ಮಿಕ್ಸ್ ಇದೆ. ಏನೇನು ಒಳಗಡೆ ಹುಡುಗರು ಕೆಲಸ ಮಾಡ್ತಾರೆ, ಎಲ್ಲ ಒಂದೊಂದು ಜಾತಿ, ಎಲ್ಲ ಒಂದೊಂದು ಊರು. ಹತ್ರ ಇನ್ನೊಮ್ಮೆ ಕೇಳಿಸ್ಕೊಳ್ಳಿ, ಅರ್ಜೆಂಟ್ ಹೋಗೋರಿದ್ರೆ, ಜಲ್ದಿ ಹೋಗ್ಬೇಕಂತಕ್ಕಂಥದ್ದಿದ್ರೆ, ಒಂದ್ ವೇಳೆ ನಿಮಗೆ ಹೋಗ್ಲೇಬೇಕು ಅಂತಕ್ಕಂಥದ್ದಿದ್ರೆ ಯಾರು ನಿಮ್ಗೆ ನಿಲ್ಸ್ಕೊಳಲ್ಲ, ಅಡ್ಡ ಬಿದ್ದು ಹೋಗ್ರಿ. ಯಾಕೆ ನಮ್ಮ ದೇವಸ್ಥಾನ ನಮಗೆ ಬಹಳ ಬೇಜಾರಾದೇನಂದ್ರೆ, ಎಷ್ಟೇ ಕಷ್ಟ ಇರ್ಲಿ, ಇದು ನಂಗೆ ಇಲ್ಲ, ಎಷ್ಟೇ ನೋವಿರ್ಲಿ ಬಂದು ಜನಸೇವೆ ಮಾಡ್ತೀವಿ. ಯಾಕೋಸ್ಕರ ನೀವು ಕಾಣಿಕೆ ಬಂದು ದುಡ್ಡು ನಾವು ಹೊಟ್ಟೆ ತುಂಬಿಸ್ತಿರಲ್ಲ. ಎಲ್ಲಾರು ಬಂದು ಕಾಣಿಕೆ 1 ರೂಪಾಯಿಗೆ 10 ರೂಪಾಯಿಗೆ ಅಕ್ಕಿ ತಂದು ಕೊಡ್ತೀರಿ, ಬೆಲ್ಲ ತಂದು ಕೊಡ್ತೀರಿ, ಕುಂಟಿಗೆ ಹೊಡ್ರೆ ಪರವಾಗಿಲ್ಲ, ಹೊಟ್ಟೆ ತುಂಬ ಅನ್ನ ಕೊಟ್ಟಿರಿ ನೀವೆಲ್ಲ. ಬಟನಿರಲ್ಲ ನಾನು, ನಮ್ಮ ಮನೆ ಕಡೆ ತಿರ್ಗಿ ಕೈ ಮುಗಿತಾರೆ. ನಾವೇನ್ ದೇವರಲ್ಲ, ದೇವ್ರು ನನಗೆ ಸಿಕ್ಕಿರೋದು, ನನ್ನೇ ನೀವು ಗುರುಗಳು ಅನ್ನೋದು, ನನ್ನೇ ನೀವು ಸ್ವಾಮಿಯರು. ನಾನು ಯಾವತ್ತೂ ಸ್ವಾಮಿಯರಾಗಿಲ್ಲ, ಏನ್ ಹೇಳ್ತಾರೆ ನಾನೇ ಬಂದದೆ. ನಾವ್ ಯಾವತ್ತೂ ಸ್ವಾಮಿಯರಲ್ಲ, ನಿತ್ಯ ನಮ್ಮ ತಾಯಿ ತಂದೆ ಇದ್ದು ಸೇವೆ ಮಾಡ್ತೀವಿ. ನಿತ್ಯ ತಾಯಿಯರಿಬ್ರು ಪಾತ್ರ ಎರಡು ನೀರು ಕುಡಿತೀವಿ. ನಿಮ್ಮಂತರ ಆಶೀರ್ವಾದ, ನೀವು ಕೊಟ್ಟ ಪ್ರೀತಿ, ಇದೆಲ್ಲ ಉದ್ಧಾರ ಇದೆ ನಾವು. ನೀವು ಸುಮ್ಮನೆ ಮನೇಲಿ ನಿಮ್ಮ ಅಪ್ಪ ಅಮ್ಮ ಹೇಳಿ ಮತ್ತೆ ಬಹಳ ಬೇಜಾರ ಸಂಗತಿ ಏನಂದ್ರೆ, ಇದೇ ನಮ್ಮ ಮನೆ. ನಾವು ಕರೆಂಟ್ ಕಂಡರಲ್ಲ, ಸೀಟು ಕಂಡರಲ್ಲ, ತೂತ್ ಜಲ್ಲೆ ಮಳೆ ಬಂದ್ರೆ ನಮ್ಮ ಅಪ್ಪ ಹುಲ್ಲಾಗ್ತಿದ್ದ ಸೋರೋಗ್ತಾರೆ ಅಂತ. ನಮ್ಮಮ್ಮ ರಾಗಿ ಹಿಟ್ಟು ವೇಸ್ಟ್ ಮಾಡಿ ಬಿಸಾಕ ಇಟ್ಟ ತಗೊಂಡು ಅವಲಿಗಳು ಕೊಡ್ತಾ ಇದ್ರು. ನೀವೆಲ್ಲ ಬರ್ತೀರಿ, ಮಗು ಹೊಡಿತಾನೆ, ಮಗಳು ಬರಲ್ಲ, ಮಕ್ಕಳಾಗುತ್ತಾ, ಮಗಳು ಬಿಜಾವಳ ಅಳಮೆ ದೇವ್ರ ನಂಬಲ್ಲ. ಈ ದೊಡ್ಡಸೆ ಮಾತುಗಳು, ಅಳಮೆ ದೇವ್ರ ನಂಬಲ್ಲ, ಮಗಳಿಗೆ ಮಗಳಾಗಬೇಕು, ಮಗಳು ಬರಲ್ಲ, ಮಗು ಮದುವೆ ಮಾಡಿಸಿ ಅಂತ ಬರ್ತಾರೆ. ನನ್ನೊಂದಿಬ್ರು ತಲೆಕೆಟ್ಟು ಬಂದಿದ್ರು, ಮಗು ಮದುವೆ ಮಾಡಿಸಿ, ಮಗು ಮದುವೆ ಮಾಡಿಸಿ ಅಂತಾರೆ. ಇನ್ನ ಚಪ್ಪಲಿಗಳಲ್ಲಿ ಬಿಡಿ ಅಂತ ನಾವು ಬೋರ್ಡ್ ಹಾಕಿದೀವಿ. ನಿಮ್ಗೆ ಗೊತ್ತಿರುತ್ತೆ, ಚಪ್ಪಲಿ ಪರೀಕ್ಷೆ ಮಾಡೋ ತಲೆನೇ ಕಳ್ಕೊಂಡು ಹೋದ ಅಂತ. ಇಲ್ಲಿ ಇದುವರೆಗೂ ಒಂದ್ 8 ಜನ ಆ ತರ ಅನುಭವಿಸಿರೋದು. ಅಲ್ಲಿ ಬೋರ್ಡ್ ಹಾಕಿದೀವಿ. ಅಲ್ಲಿ ಹಳದಲ್ಲಿ ನಿಮ್ ಜನಗಳು ಬಾಯಿಗೆ, ನಿಮ್ ಬಾಯಿ ಅಂದು ಅಂದು ಒಂದು ನೀರು ನಿಂತೋಗ್ಬಿಡ್ತು. ಮರದಕೆರೆ ನೀರು ಮಾಯದಂತ ಮಳೆ ಬಂದಮ್ಮ ಅಂತ ಹೇಳಿ ನೀವೆಲ್ಲ ಸಿನಿಮಾಗಳಲ್ಲಿ ಮಕ್ಕಳಲ್ಲಿ ಓದಿರ್ತೀರ. ಅದು ಮಳೆಗೆ ಬರ್ತಾ ಇಲ್ಲ, ಗಾಳಿಗೆ ಬರ್ತಾ ಇರೋದು ಕೆರೆ, ಪವಿತ್ರವಾದ ಕೆರೆ. 10 ವರ್ಷದಿಂದ ಈಗ ಹರಿತಾ ದೇವಸ್ಥಾನದ ಮೇಲೆ ಬಂದೆಲ್ಲ ಕೇಳೋದು ಒಂದೇ, ಬಾಬಾ ಬುಡನ್ಗಿರಿ, ಮುಳ್ಳಯ್ಯನಗಿರಿ, ದೇವಿರಮ್ಮ ಬೆಟ್ಟ, ಎಲ್ಲೆಲ್ಲಿಂದಲೂ ಅದು ಜೋಕ್ ಬರ್ತಾ ಇದೆ. 18 ಕಿಲೋಮೀಟರ್ ದೂರ ಇದೆ ಮರದದ ಕೆರೆ ಅಂತ. ಯಾರು ಇವತ್ತು ಲೈ ಮಾಡೋಕ್ಕಾಗಿಲ್ಲ ಕೋಳಿಗಳು ಅಂತ ಕೆರೆ ಅದು. ಅದು ಐದು ಕೆರೆ ಜೋಕ್ ಆ ಕಡೆ ಹಳ್ಳ. ಅಲ್ಲಿ ಬರ್ರಪ್ಪ ಅಂದ್ರೆ ಬಂದ್ ಕೇಳೋದು ಒಂದೇ, ನೀರ್ ಬರ್ತೈತೆ ಅಲ್ಲಿ ಅಂತ. ಜನ ಬೆಂಗಳೂರು ಮೈಸೂರಿಗೆ ಬಿಸಿಲು ನೀರು ಕುಡಿತೀರಿ, ಬಚ್ಚ ನೀರು ಕುಡಿತೀರಿ, ಹೋಟ್ಲಾಗ ಯಾವ ಕೊಟ್ಟು ಒಳಗಡೆ ಮಿಕ್ಸ್ ಮಾಡಿ ಕುಡಿತೀರಿ, ಟ್ರೈನಾಗ ಎಲ್ಲ ಕೊಡ್ತಾರೆ, ಎಲ್ಲ ತಿಂತೀರಿ. ಇಲ್ಲಿ ಬಂದು ಎಂತ ನೀರು ಬರ್ತಾ ಇರೋದು. ನಮ್ಮ ಮನೆಗೆ ಪೈಪ್ ಕಳ್ಸಿ ಕೊಟ್ಟಿನಿ ನಾನು.
ನಮ್ಮ ಮಕ್ಕಳು ಇಲ್ಲ ರೀತಿ ನೀರ್ ಬರ್ಲಿ ಅಂತ ನಾವು ಬೇಡ್ಕೊಂತೀವಿ, ಬಂದಲ್ಲ ಕೇಳೋದು ಒಂದೇ ರಾತ್ರಿ ಬಂದ 4 ಜನ ನೀರ್ ನಿಲ್ಸ್ಬಿಡಿ ಅಂತೆ. ಆ ನೀರೊಳಗೆ ಬಂದ್ರೆ ನಿಮ್ ಕರ್ಮ ರೀತಿ, ದಯವಿಟ್ಟು ಕರ್ಮ ನೀರ್ ಹಾಕೊಂಡು ಹೋಗ್ರಿ. ಯಾವುದೇ ದೋಷ ಇಲ್ಲ, ಯಾವುದೇ ಪಾಪ ಇಲ್ಲ, ಒಂದೇ ಒಂದು ಊರು ಕೆಸರು ನೀರು ಬರ್ತಾ ಇಲ್ಲ, ಅದೇನ್ ಕೆಂಗೇರಿ ಮೋರಿ ಅಲ್ಲ, ಆಯ್ತಾ? ನೋಡ್ತಾ ಇರ್ತೀವಿ, ಲೈವಲ್ಲಿ ಹಾಕಿದ್ರಿ ಪುಣ್ಯ ಬರ್ರಿ ಪುಣ್ಯ, ಈ ಕಡೆ ಬರ್ರಿ ಆ ಕಡೆ ಬರ್ತೀರಿ ಆ ಕಡೆ. ನಮ್ಮ ಅತ್ತೆ ಅವಳು ಬಾಯಿ ಬಂದಂಗೆ ಬೈತಾಳೆ ನಿಮ್ಮನ್ನ, ಬೈಸ್ಕೊಳ್ರಿ. ಅಲ್ಲಿ ಬರ್ರಪ್ಪ ಅಂದ್ರೆ ಅಲ್ಲೇ ಏನೋ ಲಕ್ಕೊಡೋರಂಗ ಆಡ್ತಾರೆ ನೀರುಡಿ, ಅಲ್ಲೇ ಲಕ್ಕೊಡ್ಬಿಡುತ್ತೆ ಜನಗಳಿಗೆ. ನಿಮ್ ಪಾಪ ರೀತ್ಕೊಂಡ್ರ ಪುಣ್ಯ ನಿಧಾನ ಬರ್ರಯ್ಯ, ಆಯ್ತಾ? ಇನ್ನೊಮ್ಮೆ ಹೇಳ್ತೀನಿ ನೋಡಿ, sri kshetra durgastala ಅಂತ ಹೇಳಿ ನಮ್ಮ ದೇವಸ್ಥಾನದ ಹೆಸರು durgammaa ಗಂಗಮ್ಮ ನೆಲೆ ಆದ್ರಿಂದ, ಆಯ್ತಾ? ಇಲ್ಲಿ ಯಾವ್ದು ಚಂದೂಸು ಮಾಡಲ್ಲ, ಇಲ್ಲಿ ನಂಬಿಕೆನೆ ಪವಾಡ, ನಂಬಬೇಕು, ಅದೇ ಪವಾಡ. ಎರಡನೇದು ತೀರ್ಥ, ಮೂರನೇದು ನಿಮ್ ಮನೆ ಗಡಿಯಾರ ಟಿವಿ ತಂದು ಫೋಟೋ ಇಡ್ಬೇಕು. ದೇವ್ರ ಮನೆಗೆ ಇಕ್ತೀನಿ, ಸ್ನಾನ ಮಾಡಿಲ್ಲ, ಮೊನ್ನೆ ಬಂದಿದ್ದೆ ನೆನ್ನೆ ಬಂದಿದ್ದೆ, ರಜಾ ಇದ್ದೀನಿ, ಏನೋ ನಾಟಕ ಆಡಬಾರ್ದು. ಬೆಳಗ್ಗೆ ನಿಮ್ಮ ಅಪ್ಪ ಅಮ್ಮ ಮುಟ್ಬೇಕು, ನಿಮ್ಮ ಹಿರಿಕರು ಮುಟ್ಬೇಕು, ನಿಮ್ಮ ಅಂದೆಯವರು ಮುಟ್ಬೇಕು, ಶುದ್ಧ ಕೆಲ್ಸಕೋಬೇಕು, ತಾಯಿ ತಂದೆ ಸಾಕ್ಬೇಕು. ಮನೆ ಫೋಟೋಗೆ ಮಲ್ಕೊಂಡ್ರೆ ದೇವ್ರು ಬರಲ್ಲ. ಉದಾಹರಣೆ ನಮ್ಗೆ ದೇವ್ರು ಸಿಕ್ಕಿರೋದು 8 ಗಂಟೆ ಆಗುತ್ತೆ ನಿಮ್ಗೆ ಕಳ್ಸೋಕ್ಕೆ, ಆಮೇಲೆ ಫೋನ್ ಮಾಡ್ಕೋಬೇಕು, ತೊಳೆ ಕುಡಿಯಕ್ಕೆ 10 ಗಂಟೆ, 8 ಗಂಟೆ 10 ಗಂಟೆ ಆಗುತ್ತೆ. ಯಂತ್ರ ಗಿಂತ್ರ ಕಟ್ಟಿ ಸ್ನಾನ ಮಾಡೋಣ 12 ಗಂಟೆ, ಬೆಳಗ್ಗೆ 4:30 ಎದ್ದು ನಾವು ದೇವ್ರ ಪೂಜೆ ಹೊರ್ತೀವಿ. ಬರ್ತಾರೆ ಯಾರೋ ಅಂತ ತಲಕಟ್ಟೆ ನಂಗೆ ಮೊನ್ನೆ ಬಂದಾರ ಯಾರೋ 3:30 ಬೆಳಿಗ್ಗೆ ಇದು ತೋರಿಸಿ ದೇವ್ರನ್ನ ಅಂತ, ತೋರಿಸಿ ದೇವ್ರನ್ನ ಅಂತ ನಮ್ಗೆ ಸಿಟ್ಟೊಂದ್ಬಿಟ್ಟಿತ್ತು. ನಿಮ್ಮ ಮನೆ ಹೆಣ್ಮಕ್ಳು ಮಕ್ಕಳು ತಲೆ ತೆಗಿತೀಯಲ್ಲ ಅಂತ ಸುಮ್ಮನಾಗ ಇಂಥ ತಲಕಟ್ಟೆ ಬರ್ತಾರೆ, ಲೇಟ್ ಆಗುತ್ತಾ ಅಂತಾರೆ. ನಿಮ್ ಕೆಲವರು ಸಾಯಂಕಾಲ 8 ಗಂಟೆ ಬರ್ತಾರೆ, ಇದು ತೋರಿಸಿ ತೋರಿಸಿ ಟ್ರಿಪ್ ಹೋಯ್ದ್ವಿ ಅಂತಾರೆ. ದೇವ್ರಿಗೆ ಒಂದು ಟೈಮ್ ಇದೆಯಪ್ಪ, ಯಾರು ದೇವ್ರ ಮುಂದೆ ಯಾವೊಂದು ನಡೆಯಲ್ಲ. ಎಂತ ಕೋಟಿಗಿದ್ದನು, ಎಂತ ದೊಡ್ಡ ಬಿಲ್ಡಿಂಗ್ ಕಟ್ಟನು, ಎಂತ ದೊಡ್ಡ ಕಾರ ಬರಲ್ಲ, ಆರಡೆ ಮೂರು ಗುಂಡಿಗೆ ಉಣದು. ದೊಡ್ಡ ಕಾರ್ ತಗೊಂಡು ಯಾವನ್ ಆಂಬುಲೆನ್ಸ್ ಕರ್ಕೊಂಬರೋದು, ಅವನ ಎಷ್ಟು ಕೋಟಿಗಿರ್ಲಿ ಆಂಬುಲೆನ್ಸ್ ಹತ್ ಬರೋದು, ಮನೆ ಕರ್ಕೊಂಬರೋದು ಹಾಸ್ಪಿಟಲ್ ಬರ್ರಿ, ಆಯ್ತಾ? ಈ ದೊಡ್ಡ ಮನೆ ಕಟ್ಟ್ರೆ ಯಾವನ್ ಒಳಗುಣಲ್ಲ. ನಿಮ್ ತಾಯಿ ತಂದೆ ಸಾಕಿ ಜೀವನದಲ್ಲಿ 3 ಡಿಗ್ರಿ ಓದ್ಬೇಕು, 1 ಡಿಗ್ರಿ ತಾಯಿ ತಂದೆ ಸಾಕ್ಬೇಕು. ಜೊತೆಗೆ ಅಣ್ಣ ಒಗ್ಗಟ್ಟಿರ್ಬೇಕು. ಹೆಂಗೆ ಅಂದ್ರೆ ಮತ್ತೆ ನೋಡಿ ನಮ್ಮನ್ನ 18 ಜನ ಮನೇಲಿ, ಅದೇ ನಮ್ಮ ಮನೆ ಹತ್ರ ಕಾಣೋದು. 8 ರೂಮ್ ಇದಾವೆ, ಇದು ನಮ್ಮ ಮನೆ. 2 ರೂಪಾಯಿ ವಿನಯ ಪ್ರಸಂಗ ಇಲ್ಲ. ಎಲ್ಲ ಏನೇನು ಓದಿರಪ್ಪ? ಡಿಗ್ರಿ ಓದೇನಂತೆ, ಡಬಲ್ ಡಿಗ್ರಿ ಮಾಡ್ಯಾನಂತೆ, DSC ಮಾಡಿ, ಬರೀ ಇವೇ ಹೇಳ್ಕೊಳೋದು. ನಾವೆಲ್ಲ ಓದೇ ಇಲ್ಲ, ನಮ್ಗೆಲ್ಲ ಗೊತ್ತೇ ಇಲ್ಲ ಏನು ಅಂತ. ಯಾರು ಬರಪ್ಪ, ನಾನು 8 ಭಾಷೆ ಮಾತಾಡ್ತೀನಿ, 5 ಭಾಷೆ ಓದಿರೋದು ನಾನು 3 ಭಾಷೆ ಬರೀತೀನಿ, ನಿಮ್ಗೆ ಜನ ಬರಪ್ಪ. ವಿದ್ಯೆ ತಾನಾಗತ್ಬೇಕಪ್ಪ, ತಲೆಗತ್ತದಲ್ಲ. ಎಲ್ಲ ದುರಹಂಕಾರಗಳು ಗೊತ್ತಿದ್ದು ಬರೇ ಬರೇ ಅವರೇ ಬರೋದು. ಮಗ ನಮ್ಮ ಒಳಗೆ ಬರ್ತೀನಿ ಫಸ್ಟ್ ಹೇಳ್ತಾನೆ, ಮಗ ಮದುವೆ ಆಗ್ಬೇಕು ಒಂದ ಮದುವೆ ಮಾಡ್ಸಿ, ನಾ ಮದುವೆ ಮಾಡ್ಸೋಕೋಬೇಕು ಇಲ್ಲಿಂದ ಹುಡ್ಕೊಂಡು ಅವನ್ನ 3 ತಿಂಗಳು ಓಡಿಸ್ತಾನೆ. ಅಪ್ಪ ಅಮ್ಮನ ಸಾಕಲ್ಲ ಯಾರು, ಅವನ ಹೆಂಡತಿ ಮಕ್ಕಳು ಸಾಕಲ್ಲ. ಅರ್ಥ ಆಗತ್ತಾ? ದಯವಿಟ್ಟು ಯಾರು ಬಂದಿರ ಅಕ್ಕಂಗಿರ ಅಮ್ಮರ, ನಿಮ್ಮ ಮಗ ಪೋಲೆ ಏನಾದ್ರು ಮದುವೆ ಮಾಡ್ಬೇಡಿ, ಒಂದು ಹೆಣ್ಣಿನ ಜೀವನ ಹಾಳಾಗೋಗುತ್ತೆ, ಮುಂಜಾನೆ ಉಳಿಸ್ಬಿಡಿ. ಸಾಕಷ್ಟು ಜನ ಹೆಣ್ಮಕ್ಳು ನೋಡಿ ಬೇಜಾರಾಗುತ್ತೆ. ಇಲ್ಲಿ ಹ್ಯಾಂಡಿಕ್ಯಾಪ್ ಪೇಷಂಟ್ ಮಕ್ಕಳು ಕರ್ಕೊಂಡ್ ಬರ್ತಾರೆ. ನೆನ್ನೆ ಬಂದಿರೋ 3 ಮಕ್ಕಳಂತೆ, ಗಂಡು ಬರಲ್ಲ ಗಂಡು ಬರಲ್ಲ ಅಂತಾರೆ. ಏನ್ ಹೇಳ್ಕೊಳ್ಳೋದು ಆಗ್ತಾ ಜನ ಏನ್ ಕೇಳಂಗಿಲ್ಲ. ಇಲ್ಲಿ ಫೈಟ್ ಆಗಿಲ್ಲ, ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ, ಒಳಗೆ ಇದೇ ಸ್ಟೋರಿ ಕೇಳೋದು, ನೇರ ಸ್ಟೋರಿ ಕೇಳಂಗಿಲ್ಲ. ಇಲ್ಲಿ ಒಬ್ಬರಾರ ಬಂದು ಅಣ್ಣ ನೀವು ಹೆಂಗಿದ್ದೀರಾ, ಸುಸ್ತಾಗಿದ್ದೀರಾ, ಏನ್ ಕತೆ, ನೀವು ಇಂಥ ಸೇವೆ ಯಾರ ಮಾಡ್ತೀರಾ, ಸೇವೆ ಎಲ್ಲ ಮಾಡ್ತೀರಾ, ಯಾರು ಕೇಳಿದ್ರು? 18 ಸರ್ವಿಸಲ್ಲಿ ನಂಜನಗೂಡಿಂದ ಬಂದು ಒಂದು ಗಂಡ ಹೆಂಡತಿ ಕೇಳ್ತಾರೆ, ಮಿಲಿಟರಿ ಟೀಚರ್ ಇಬ್ರು ಬಂದು ಅಣ್ಣ ನೀವು ಮಾತ್ರ ಸೇವೆ ನಮ್ಗೆ ನೋಡು ಖುಷಿ ಆಯ್ತು ಅಂತ ಕೇಳ್ತಾರೆ. ಬಾ ಅವರೊಬ್ರೆ. ಅದು ಬಿಟ್ರೆ ಇನ್ನು ಕೇಳೋದು ಚಿತ್ರದಿಂದ ಒಬ್ರು ಬರ್ತಾರೆ, ಮಳೆ ಬರ್ಲಿ ಅಂತ ಕೇಳಿ. ಇನ್ನೆಲ್ಲ ಕೇಳೋದಿಷ್ಟೇ, ಗಂಡೊಳಗೆ ಏನ್ ತೊಳಗೆ ಅಂತ ನಗಬೇಡಿ. ಮೊನ್ನೆ ಮಂಗಳವಾರ ಇಬ್ರು ಕೂತ ನಾನು ಬೈಕ ಬರ್ಕಂತ ಇದ್ದೀನಿ. ಇಲ್ಲಿ ಒಬ್ರು ಬಂದಾಳೆ, ಗಂಡ ಬಿಟ್ಟ ಒಬ್ಬ ಗಂಡೊಳಗೆ ಅಂತ ಒಬ್ಬ ಮಕ್ಕಳಾಗಿರುವಂತೆ ನಾನು ಗೊತ್ತಾಗ್ತಾ ಇದೀನಿ. ಅವಳು ಇಲ್ಲಿ ಮಾತಾಡ್ತಾವಳೆ ಏನಂತ ಗೊತ್ತಾ, ಬಿಗ್ ಬಾಸ್ ಯಾರು ತೆಗಿತಾರ ಅಂತ. ನಿಮ್ನೆ ಮನೆಗಳು ಸುದ್ದಿ ಮಾತಾಡ್ರಯ್ಯ ಅಕ್ಕ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ನಂಬಿಕೆನೆ ಪವಾಡ. ಬನ್ನಿ, ನಂಬಿಕೆನೆ ಪವಾಡ. ಎರಡನೇದು ನಿಮ್ಮ ಮನೆ ಬಾಗ್ಲ ಫೋಟೋ, ಮೂರನೇದು ತೀರ್ಥ. ನಂಬಿಕೆ ಇದ್ರೆ ಮೈ ಮೇಲೆ ಅಂತ್ರ ಅರ್ಥ ಕೂಡ. ಮೂರ್ ಜನ ಆದ್ಮೇಲೆ ಹೆಣ್ಮಕ್ಳು ನಿಮ್ ತಾಳಿ ಕಟ್ಟಿರ್ಬೇಕು, ಇಷ್ಟ ಕಟ್ ಮಾಡಿ. ಇನ್ನ ಮಾತಾಗಿದೆ ಮಂತ್ರ ಆಗಿದೆ ಅಂತ ಯಾರೋ ನಿಮ್ ಮಾಟ ಮಾಡಿಸಿದ್ರೆ, ಒಂದ್ ವೇಳೆ ಯಾರೋ ಕಿವಿಗೆ ಹೂವು ಹಾಕಿದ್ರೆ
ಆಮೇಲೆ ಮಾತಾಡ್ತಾರೆ. ಫಸ್ಟ್ ಪ್ರಸಾದ ಕೊಡೋರ್ಗು ಯಾರು ಮಾತಾಡ್ತಾರೆ. ಫಸ್ಟ್ ಪ್ರಸಾದ.
ಒಂದ್ ಸೀರೆ ಅಂತ ಸೀರೆ ಯಾರ ಕಾಲ
ಕಾಲ್ ನೋವು ಕೈ ನೋವು ಎಲ್ಲ ಒಂದೇ ಸಲ ಅನೌನ್ಸ್ ಮಾಡಿ ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಆಯ್ತು ಭೈರಪ್ಪ, ಏನ್ ಮೀಡಿಯಾ ಏನಾಯ್ತು, ಯಾವ ರಕಯ?
ಹಾ
ಕೇಳಿಸ್ಕೊಳ್ಳಿ.
ಸೀರೆ ಅಂದ್ರೆ
ಅಮ್ಮನ್ನ ಆಸ್ಪತ್ರೆಯಲ್ಲಿ ನೆನೆಸ್ಕೊಂಡ್ವಿ, ಅದು ನಾಳೆನೇ ಅವನಿಗೆ ಜಾಂಡೀಸ್ ಇಲ್ಲ.
ಫೋನ್ ಬಂದ್ಬಿಡ
ಯಾವ ಊರು?
ನಂಜನಗೂಡು.
ಒಂದು ಸಾರಿ ಕೊಡ್ತೀನಿ ಬಂಗಾರ ಮಗಳೇ, ಅದು ಅಂತ್ರ ಹಾಕ್ತೀನಿ ಎಲ್ಲ ಕಟ್ಟೋದ ಹಾಕ್ತೀನಿ ಮಗಳೇ.
ಹಾಕಿ.
ನಾನು ಮಕ್ಕಳನ್ನ ಜನ ಜಾಸ್ತಿ ಇದ್ದಾರೆ.
ಪ್ರಕಾಶನ ಒಂದಲ್ವಾ?
ಇದಪ್ಪ ಒಂದ್ಸರಿ
ರಾಜಿಗೆ ಬಾ ಅನ್ನೋ ನೀನು
ಮಗ ಮಕ್ಕಳಂಗೆ ಅಯ್ಯೋ ತಂಗಿ
ಯಾರಿಗಾರ ಅನುಭವಗಳು ಅನುಕೂಲಗಳಾಗಿದ್ರೆ ಗುರುಗಳ ಹತ್ರ ಶೇರ್ ಮಾಡ್ಕೊಳ್ಳಿ.
ಹಳೆ ಪಾಪ ಹಿಡ್ಕೊಂಡು
ಬಾರ ಇಲ್ಲಿ.
ಸಮಾಧಾನವಾಗಿರಿ, ಎಲ್ಲಾರನ್ನು ಮಾತಾಡಿಸ್ತಾರೆ.
ಯಾರು ಮನೆ
ಮಗನ್ ಇವರು
ಈಗ ಕೊಡಬಾರ್ದು, ಮದುವೆ ಬರ್ತೀನಿ.
ಇವರು ಮದುವೆ ಆಗಿದೆ.
ಆಗಿದೆಯಾ? ಹಂಗಾರೆ ಅಮ್ಮ ಇದು ಕೊಡು ಅಮ್ಮ.
ಇವಳಿಗೆ ಇವಳು ನನಗೆ ಇವಳು.
ನೀವು ಅವ್ರ್ಯಾರು? ಇಬ್ರು ಮಕ್ಕಳ?
ಹಾಂ, ಇವಳು ಇವಳು ಇವ್ರು ಅಳಿಯ.
ಎರಡು ಎಣ್ಣೆನ ಗಂಡು
ಹಾಂ, ಎರಡು ಹೆಣ್ಣು ಗಂಡು ಒಂದು ಎರಡು.
ಇಬ್ರು ಬೇರೆ ಇದಾರ ಕಲ್ರು.
ಹಾಂ,
ಲೇ ನಾನೊಬ್ಬನ ಭಾಷೆ ಭಾಷಣ ಅಂತಿದ್ನಲ್ಲ.
ಒಂದು ಫೋಟೋ ತೆಗೆ ಬಾರ್. ನಮಸ್ಕಾರ ಮಾಡಿಬಿಡು ಸಾಕು, ಇಲ್ಲಿಂದ.
ಹೆಸರು ಈಗ ನಿಮ್ಮ ಹನುಮಂತ ಬರಲ್ಲ ಫೇವರ್ ನಿಂಗೆ.
ಹೌದು,
ಬಾ ಮಗಳೇ.
ನಮಸ್ಕಾರ.
ಪುನಃ
ಎಲ್ಲರಿಗೂ ಪ್ರಸಾದ ಕೊಡ್ತಾರೆ, ಆಮೇಲೆ ಮಾತಾಡ್ತಾರೆ. ಸಮಾಧಾನವಾಗಿರ್ರಿ. ಯಾರಿಗಾರ ಅನುಭವ ಆದ್ರೆ ಹೇಳ್ಕೊಳ್ಳಿ.
ನಡಿ ಆಯ್ತು, ನಡಿ.
ಗುರುಗಳು ಸ್ವಲ್ಪ ಸೈಡ್ ಬಿಡ್ರಿ.
ಕಾಲ್ ನೋವಿಲ್ಲ, ಇದೇ ಇಲ್ಲ ಜನಗಳ ಜೊತೆ ಹೋಗಿ ತಳ್ಳಾಡ್ತಾರೆ, ಅವ್ರನ್ನೂ ತಳ್ತಾರೆ ಬೇಕಾದ್ರೆ.
ಒಂದು ನಿಮಿಷ, ಒಂದು ಸರಿ ಬಾಬಾ ನಿಮಗೆ ಒಂದು ಸರಿ ಬಾಬಾ.
ಆಮೇಲೆ ಪ್ರಸಾದ ಕೊಡೋದು ಮಾತಾಡ್ತಾರೆ. ಕಾಲು ಹುಷಾರ್, ಕಾಲು
ತಾಯಿ
ಆಮೇಲೆ
ಅಮ್ಮ ಒಂಚೂರು ಹಿಂದಕ್ಕಿರಮ್ಮ, ಕಾಲು ಕಾಲು ಏಟಾಯ್ತು, ಚೂರು ಹಿಂದಕ್ಕಿರಮ್ಮ, ಹಿಂದಕ್ಕಿರಿ
ಬಾಸ್ ಮಗನೇ.
ಮಾಡ್ಬೇಡಿ, ಕೆಳಗಡೆ ಇರಿ, ಪ್ರಸಾದ ಕೊಡೋದು
ಅಣ್ಣ. ಎಲ್ಲ ದಯವಿಟ್ಟು ಕೆಳಗೆ ಹೋಗಿ, ಕೆಳಗೆ ಹೋಗ್ಬಿಡಿ.
ಕೆಳಗಡೆ ಕೆಳಗಡೆ ಇರ್ಬೇಕು, ಪೇಷಂಟ್ ಕೆಳಗಡೆ ಇರಿ, ಲೈನ್ ಮಾಡ್ಕೋಬೇಕು.
ಬಿಡಿ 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 ಅಣ್ಣ, ಕೆಳಗೆ ಹೋಗ್ರಿ, ದಯವಿಟ್ಟು ಕೆಳಗೆ ಹೋಗ್ಬಿಡಿ
ಆ ಕಾಲ್ ನೋವಲ್ಲೇ ಬತ್ತವ್ರೆ.
ಕೆಳಗಡೆ ಇರ್ಬೇಕೆಲ್ಲ, ಕೆಳಗಡೆ ಎಲ್ಲ ಕೆಳಗಡೆ ಇರಿ, ಪ್ರಸಾದ ಕೊಡೋದು ಮಾಡ್ತಾರೆ ದಯವಿಟ್ಟು. ಮತ್ತೆ ಅನುದಾನ ಮಾಡ್ಲಿ, ಆಮೇಲೆ ಗುರುಗಳು ಮಾತಾಡ್ತಾರೆ, ಸುಮ್ಮನಿರಿ.
ಸ್ವಲ್ಪ ಹಂಗ ಕೈ ಬಿಡ್ಸಮ್ಮ ಸ್ವಲ್ಪ.
ನಿಮ್ ಕೇಳ್ತಾನೆ ಇರೋದವ್ರು, ಲೈನ್ ಮಾಡ್ಕೊಳ್ಳಿ. ಮತ್ತೆ ಫಸ್ಟ್ ಎಲ್ಲ
ಹೇಳ್ತೀನಿ ಈಗ ಏನ್ ಮಾಡ್ಬೇಕಂತ
ಅಣ್ಣ, ದಯವಿಟ್ಟು ಕೆಳಗೆ ಬಂದ್ಬಿಡ್ರಿ ಅಣ್ಣ, ದಯವಿಟ್ಟು ಕೆಳಗೆ ಬಂದ್ಬಿಡಿ.
ಹೇಳ್ತಾ ಏನಲ್ವಾ ನೀನು? ಆಮೇಲೆ ಖಾಲಿ ಲೇಟ್ ಆಯ್ತು, ಸುಮ್ಮನೆ
ಹೇಳ್ತಾರಮ್ಮ, ಬಡಿಸ್ರಂತೆ, ನೀವು ಬಡಿಸ್ರ.
ನಿಮಿಷ ಆಗಿರೋ ಲೈನ್ ಮಾಡ್ಕೋಬೇಕಲ್ಲಿ ಪ್ರಸಾದಕ್ಕೆ. ಅಂದಾನಕ್ಕೆ ಲೈನ್ ಮಾಡ್ಕೊಳ್ಳಿ, ಅಂದಾನಕ್ಕೆ.
ಹಿಂದಕ್ಕಿದ್ ಬಿಡಿ, ನಾವೇ ಬಿಡ್ತೀವಿ, ಆಮೇಲೆ ನೀವೇ ಬಡಿಸ್ರಂತೆ
ನೋಡಿ. ಅಲ್ಲಿ ಯಾವುದೇ ವಾಹನದ ಚಾಲಕರು, ಡ್ರೈವರ್ಗಳು ಏನಿದ್ರ ಅಲ್ಲಿ ಆಟೋ ಡ್ರೈವರ್ ಸಮೇತ ಈ ಕಡೆ ಪ್ರಸಾದಕ್ಕೆ ಬನ್ನಿ ಬಾಲಿ. ಆಮೇಲೆ ದಯವಿಟ್ಟು ಸಹಕರಿಸಿ, ಗೊತ್ತಾಯ್ತಾ ನಿಮ್ಗೆ? ಏನಾಯ್ತಾ? ನೋವಾಯ್ತಾ? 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 ಜ್ಯೂಸ್ ಕುಡ್ತೀನಿ ಬಾ. ಸರಿ, ಸ್ವಲ್ಪ ನೋವಾಗಿಲ್ವಾ? ಸ್ವಲ್ಪ ಆಯ್ತಾ? ಸ್ವಲ್ಪ ಆಯ್ತಾ? ಜಾಗ ಮಾಡ್ಕೊ ಏನ ಬರೋಣಮ್ಮ. ಬನ್ನಿ, ಅಲ್ಲಿ ಬನ್ನಿ, ಕೆಳಗೆ ಬಂದು ದರ್ಶನ ಮಾಡ್ತೀನಿ. ನೋಡಿ, ಹೇಳ್ತೀನಿ, ಎಲ್ಲ ಹೇಳ್ತೀನಿ, ಮೈಕ ಹೇಳ್ಬಿಡ್ತೀನಿ, ಮೈ ಕೊಡ್ತೀನಿ. ಏನು ಪಾಪನ ಕೂಡ ಪ್ರಾಣ ಬಿಡ್ತೀನಿ. ಏನ್ ಪಾಪ ಇಲ್ಲ ನಿಮಗೆ? ಹಾಂ, ಯಾವ ಒಂದು ನಿಮಿಷನ ಕಾಯಲ್ರಿ ನೀವೆಲ್ಲ. ದೇವಸ್ಥಾನ ದೇವಸ್ಥಾನ ಕಂಡ್ರೆ ತಾಯಿರೇ, ಒಂದು ನಿಮಿಷ ದೇವ್ರ ತಾಯಿರೇ ಬಂದ್ರೆ ದೇವ್ರಿಗೆ ಆಗಲೇ ಕೂಡ ಆಗ್ಬಿಟ್ರಲ್ಲ ಮಗ.
ಅಣ್ಣ. ಅಲ್ಲೊಂಚೂರು ಜಾಗ ಬಿಡಿ, ದಯವಿಟ್ಟು ಜಾಗ ಬಿಡಿ.
ಹೋದ ಸಲ ಬಂದು ಸಿಗಲಿಲ್ಲ.
ಆಯ್ತಾ?
ವಿಧಾನಸೌಧ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು, ವಿಧಾನಸೌಧ.
ಯಾರು? ದೇವಸ್ಥಾನ ಏನು ಸಮಾಚಾರ? ಹಾಂ, ಯಾರು ನಿಮ್ಮ ಮನೆ? ಯಾರು?
ನಮ್ಮ ಮನೆ
ಎಲ್ಲಿ ಅಮ್ಮ? ಯಾರು ಬರಲಿ?
ಇಲ್ಲ ಅಣ್ಣ, ತರ್ಬೇಕಣ್ಣ.
ಮಗಳ ಇವತ್ತು ನೋಡಿಲ್ಲ ಇಲ್ಲ ಕಾಲು.